ಮೊದಲನೇದಾಗಿ ಕ್ರಾಶ್ ಡಿಟೆಕ್ಷನ್ ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ. ಜೊತೆಗೆ ಜಿ ಪಿ ಯು ಕೂಡ ಇಂಪ್ರೂವ್ ಮಾಡಿದ್ರೆ, ಜಿ ಪಿ ಯು ಅಂದ್ರೆ ಗೇಮಿಂಗ್ ಪರ್ಫಾರ್ಮೆನ್ಸ್ ಗೆ ಸಂಬಂಧಪಡುತ್ತೆ. ಹಾಗೆ ಬ್ಯಾಟರಿ ಲೆವೆಲ್ ಕೂಡ ಒನ್ ಅವರ್ ಜಾಸ್ತಿ ಮಾಡಿದ್ದಾರೆ. ಇದೇ ತರ ತುಂಬಾ ಚೇಂಜಸ್ ನ ಮಾಡಿದ್ದಾರೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಕಂಪ್ಲೀಟ್ ಆಗಿ ಡೀಟೇಲ್ ನ ತಿಳ್ಕೊಳ್ಳಿ. ತರ್ಟೀನ್ ಏನಾದ್ರು ಫೋರ್ಟೀನ್ ಈ ಎರಡು ಮೊಬೈಲ್ ತಗೋತಿದ್ದೀರಾ ಅಂತಂದ್ರೆ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಹೇಳ್ಬೇಕು ಅಂತ ಅಂದ್ರೆ iPhone fourteen ಅಲ್ಲಿ ಜಿ ಪಿ ಯು ಜಾಸ್ತಿ ಇದೆ. ಹೌದು, ಜಿ ಪಿ ಯು ಅಂದ್ರೆ ಗೇಮಿಂಗ್ ಸಂಬಂಧಪಡುತ್ತೆ. ಮೊಬೈಲ್ ಅಲ್ಲಿ total C P U, G P U, neural engine ಅಂತ ಬರುತ್ತೆ. ನ್ಯೂರಲ್ ಇಂಜಿನ್ ಬಗ್ಗೆ ಇವಾಗ ಮಾತ್ ಬೇಡ. ಸಿ ಪಿ ಯು ಬಂದು ಟೋಟಲ್ ಮೊಬೈಲ್ ಪರ್ಫಾರ್ಮೆನ್ಸ್ ಗೆ ಸಂಬಂಧಪಡುತ್ತೆ. ಜಿ ಪಿ ಯು ಬಂದು ಗೇಮಿಂಗ್ ಮತ್ತೆ ಗ್ರಾಫಿಕ್ ಸಂಬಂಧಪಡುತ್ತೆ. ಸೊ ಅದರಲ್ಲಿ six core C P U, four core G P U ಇತ್ತು. ಇವಾಗ ಇದರಲ್ಲಿ six core C P U, five core G P U ಮಾಡಿದ್ದಾರೆ. ಒನ್ ಕೋರ್ ಜಿ ಪಿ ನ ಇಂಪ್ರೂವ್ ಮಾಡಿದ್ದಾರೆ. ಅಂದ್ರೆ ಗೇಮಿಂಗ್ ಪರ್ಫಾರ್ಮೆನ್ಸ್ ನಿಮಗೆ ಒನ್ ಕೋರ್ ಜಾಸ್ತಿನೇ ಸಿಗುತ್ತೆ. ಇದಕ್ಕಿಂತ ಜಾಸ್ತಿ ಪರ್ಫಾರ್ಮೆನ್ಸ್ ಫೀಲ್ ಅಲ್ಲಿ ನೀವು ಚೆನ್ನಾಗಿ ನೋಡಬಹುದು. ಜೊತೆಗೆ ಹೀಟಿಂಗ್ ಇಶ್ಯೂ ಕೂಡ ಇದರಲ್ಲಿ ಕಮ್ಮಿ ಬರುತ್ತೆ. ಪರ್ಫಾರ್ಮೆನ್ಸ್ ವೈಸ್ ಅಲ್ಲಿ ಆಗ್ಲಿ ಮತ್ತೆ ಬ್ಯಾಟರಿ ವೈಸ್ ಅಲ್ಲಿ ಆಗ್ಲಿ ಒಂದ್ ಸ್ವಲ್ಪ ಚೆನ್ನಾಗಿರೋದ್ರಿಂದ ಹೀಟಿಂಗ್ ಇಶ್ಯೂ ಸ್ವಲ್ಪ ತರ್ಟೀನ್ ಕಂಪೇರ್ ಮಾಡಿದ್ರೆ ಫೋರ್ಟೀನ್ ಅಲ್ಲಿ ಕಮ್ಮಿ ಇರುತ್ತೆ. ಎರಡನೇದು ಬಂದ್ಬಿಟ್ಟು ಕ್ರಾಶ್ ಡಿಟೆಕ್ಷನ್ ನ iPhone fourteen ಅಲ್ಲಿ ಇಂಟ್ರೊಡ್ಯೂಸ್ ಮಾಡ್ಸಿದ್ದಾರೆ. ಹೌದು, ನಿಮ್ಗೆ iPhone thirteen ಅಲ್ಲಿ ಇದು ನೋಡೋದಕ್ಕೆ ಸಿಗಲ್ಲ, iPhone fourteen ಅಲ್ಲಿ ಸಿಗುತ್ತೆ. ಇದು ಯಾವ ತರ ಹೆಲ್ಪ್ ಆಗುತ್ತೆ ಅಂತ ಅಂದ್ರೆ, ಇದನ್ನ ಕಾರಲ್ಲಿ ಟೆಸ್ಟ್ ಮಾಡಿರ್ತಾರೆ. ನೀವೇನಾದ್ರೂ ಕಾರಲ್ಲಿ ಹೋಗ್ತಾ ಏನಾದ್ರೂ ಆಕ್ಸಿಡೆಂಟ್ ಆಯ್ತು ಅಂತ ಅಂತ ಅಂದ್ರೆ ಅದು ಡಿಟೆಕ್ಟ್ ಮಾಡಿ ಯಾರ್ ನಂಬರ್ ಸೆಟ್ ಮಾಡಿರುತ್ತೆ ಅಥವಾ ಎಮರ್ಜೆನ್ಸಿ ಎಮರ್ಜೆನ್ಸಿ ಏನ್ ನಂಬರ್ ಇರುತ್ತೆ ಅದಕ್ಕೆ ಕಾಲ್ ಹೋಗುತ್ತೆ. ಇನ್ನು ಮೂರನೇ ಪಾಯಿಂಟ್ ಬಂದು ಆಕ್ಷನ್ ಮೋಡ್ ನ ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ. ಈ ಆಕ್ಷನ್ ಮೋಡ್ ನಿಮಗೆ ಹೇಗೆ ಹೆಲ್ಪ್ ಮಾಡುತ್ತೆ ಅಂತ ಅಂದ್ರೆ, ನೀವು ಯಾವ್ದಾದ್ರು ಆಕ್ಟಿವಿಟೀಸ್ ಅಥವಾ ಗೇಮ್ಸ್, ರನ್ನಿಂಗ್ ಈ ತರ ಮಾಡ್ಬೇಕಾದ್ರೆ ಮೊಬೈಲ್ ನ ಶೇಕ್ ಮಾಡಿ ವಿಡಿಯೋ ಮಾಡ್ತೀರಾ. ಅದು ಇದು ಸ್ವಲ್ಪ ಅವಾಯ್ಡ್ ಮಾಡಿ ವಿಡಿಯೋನ ಪಿಕ್ಚರ್ ಕ್ವಾಲಿಟಿನ ಪಿಕ್ಚರ್ ಕ್ವಾಲಿಟಿ ಅಲ್ಲ, ವಿಡಿಯೋನ ಶೇಕ್ ಆಗೋದನ್ನ ಅವಾಯ್ಡ್ ಮಾಡಿ ಸ್ವಲ್ಪ ಕ್ಲಿಯರ್ ಆಗಿ ತೋರಿಸೋದಕ್ಕೆ ಸಹಾಯ ಮಾಡುತ್ತೆ. ಇದು iPhone thirteen ಅಲ್ಲಿ ಇಲ್ಲ, iPhone fourteen ಅಲ್ಲಿ ಇದೆ. ನೆಕ್ಸ್ಟ್ ಪಾಯಿಂಟ್ ಬಂದು ಬ್ಯಾಟ್ರಿ ವೈಸ್. ಹೌದು, ನಿಮಗೆ ಫಸ್ಟ್ ಏನ್ iPhone thirteen ನೋಡ್ತಿದ್ರೆ ಅದರಲ್ಲಿ up to nineteen hours video playback ಅಂತ ಇತ್ತು. ಬಟ್ ಇವಾಗ twenty hours up to video playback ಮಾಡಿದ್ದಾರೆ. ಸೊ ನಿಮಗೆ ಒನ್ ಅವರ್ ಜಾಸ್ತಿನೇ ಬ್ಯಾಟ್ರಿ iPhone fourteen ಅಲ್ಲಿ ಸಿಗ್ತಾ ಇದೆ. ಇದರಲ್ಲಿ M H battery wise M H ಅಂತ ಕೇಳಿದ್ರೆ ಇದರಲ್ಲಿ ಎಂ ಎಚ್ ಅನ್ನೋದು ಬರಲ್ಲ. ಸೊ ನಾನು ಆಪಲ್ ವೆಬ್ಸೈಟ್ ಅಲ್ಲಿ ಏನಿದೆ ಅದ್ರ ಪ್ರಕಾರ ಮಾತ್ರ ನಾನು ಹೇಳ್ತಾ ಹೋಗ್ತೀನಿ. ನೀವು ಬೇರೆಯವರೆಲ್ಲ ಹೇಳ್ತಾರೆ ಎಂ ಎಚ್ ಮತ್ತೆ ರ್ಯಾಮ್ ನ, ಅದು ಥರ್ಡ್ ಪಾರ್ಟಿಯಿಂದ ಚೆಕ್ ಮಾಡಿ ಅವರು ಹೇಳ ಅಂತದ್ದು. ಸೊ ನಾನು ಇದರಲ್ಲಿ ಏನು ಹೇಳಕ್ ಹೋಗಲ್ಲ ರ್ಯಾಮ್ ಬಗ್ಗೆ. ನಾನು ಬ್ಯಾಟ್ರಿ ಬಗ್ಗೆ ಮಾತ್ರ ಹೇಳ್ತೀನಿ. ಬ್ಯಾಟ್ರಿ ಬಗ್ಗೆ ಫೋರ್ಟೀನ್ ಅಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಸಿಗುತ್ತೆ ನಿಮಗೆ. ಒನ್ ಅವರ್ ಅಂತ ಅಂದ್ರೆ ಗೇಮರ್ಸ್ ಗೆ ಒನ್ ಅವರ್ ಕೂಡ ಜಾಸ್ತಿನೇ ಆಗೋಗುತ್ತೆ. ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಗೇಮರ್ಸ್ ಗೆ ಬ್ಯಾಟ್ರಿ ಲೆವೆಲ್ ಅಂತ ಅಂದ್ರೆ. ಆಮೇಲೆ ಈ up to video playback playback ಅಂತ ಅನ್ನೋದು ಆಲ್ರೆಡಿ ಸೇವ್ ಮಾಡಿ ನೋಡ್ತಾರಲ್ಲ, ಅದಕ್ಕೋಸ್ಕರ ಅವ್ರು ನೈನ್ಟೀನ್ ಅವರ್ಸ್ ಅಂತ ಅಂತಾರೆ. ಇವಾಗ ನೀವು ಮೊಬೈಲ್ ತಗೋಬಿಟ್ಟು ನೈನ್ಟೀನ್ ಅವರ್ಸ್ ಬರುತ್ತಾ ಈ ಮೊಬೈಲ್ ಅಂತಂದ್ರೆ ಖಂಡಿತವಾಗ್ಲೂ ನೈನ್ಟೀನ್ ಅವರ್ಸ್ ವರ್ಗು ಆ ಮೊಬೈಲ್ ಓಡಲ್ಲ. ಯಾಕಂದ್ರೆ ನಾವು ಯೂಟ್ಯೂಬ್ ನೋಡ್ತೀವಿ, ಸ್ಟ್ರೀಮಿಂಗ್ ಮಾಡ್ತೀವಿ, ಡಾಟಾ ಕನೆಕ್ಟ್ ಮಾಡ್ತೀವಿ, ವೈಫೈ ಕನೆಕ್ಟ್ ಮಾಡ್ತೀವಿ, ಇದೆಲ್ಲ ಡಿಪೆಂಡ್ ಆಗುತ್ತೆ. ಒಂದು eight to nine hours regular ಆಗಿ ಬರುತ್ತೆ ಅಂತ ಅಂದ್ರೆ ಅದಕ್ಕಿಂತ ಒಂಚೂರು ಜಾಸ್ತಿ ಬರುತ್ತೆ ಫೋರ್ಟೀನ್ ಅಲ್ಲಿ. ಇನ್ನು ಪರ್ಫಾರ್ಮೆನ್ಸ್ ವೈಸ್ ಅಲ್ಲಿ ಬಂತು ಅಂತ ಅಂದ್ರೆ ಸಿ ಪಿ ಯು ನಾನು ಆಗ್ಲೇ ಹೇಳಿದೆ. ಜಿ ಪಿ ಯು ಹೇಳ್ಬೇಕಾದ್ರೆ ಮೊದಲನೇ ಪಾಯಿಂಟ್ ಅಲ್ಲಿ ಜಿ ಪಿ ಯು ಅನ್ನೋದು ಗೇಮಿಂಗ್ ಸಂಬಂಧಪಡುತ್ತೆ ಅಂತ, ಹಾಗೆ C P U over all performance ಸಂಬಂಧಪಡುತ್ತೆ ಅಂತ ಅಂದ್ಬಿಟ್ಟು. ಸೊ ಸಿ ಪಿ ಯು ಎರಡು ಸೇಮೇ ಇರೋದ್ರಿಂದ ಪರ್ಫಾರ್ಮೆನ್ಸ್ ಅಲ್ಲಿ ಎರಡು ಸೇಮೇ ಇರುತ್ತೆ. ಯಾವುದೇ ಆಪ್ ಓಪನ್ ಮಾಡೋದಾಗ್ಲಿ, ವೆಬ್ಸೈಟ್ ಓಪನ್ ಮಾಡೋದಾಗ್ಲಿ ಎಲ್ಲ ಸೇಮೇ ಇರುತ್ತೆ. ಸ್ವಲ್ಪ ಅಂದ್ರೆ ಸ್ವಲ್ಪ ಡಿಫ್ರೆನ್ಸ್ ಮಾಡಿರ್ತಾರೆ. ಫೋರ್ಟೀನ್ ಅಲ್ಲಿ ಸ್ವಲ್ಪ ಚ- ಚೆನ್ನಾಗಿರುತ್ತೆ, ಬೇಗ ಓಪನ್ ಆಗೋ ತರ. ಬಟ್ ತುಂಬಾ ಅಂದ್ರೆ ತುಂಬಾ ನಿಮಗೆ ಏನು ಇದ್ರಲ್ಲಿ ಡಿಫ್ರೆನ್ಸ್ ಸಿಗಲ್ಲ ಪರ್ಫಾರ್ಮೆನ್ಸ್ ವೈಸ್ ಅಲ್ಲಿ. ಪರ್ಫಾರ್ಮೆನ್ಸ್ ವೈಸ್ ಅಲ್ಲಿ ಎರಡು ಒಂದೇ ತರನೇ ವರ್ಕ್ ಆಗುತ್ತೆ. ಗೇಮಿಂಗ್ ವರ್ಷನ್ ಅಲ್ಲಿ ಮಾತ್ರ ಒಂದೇ ಒಂದು ಸ್ಟೆಪ್ ಮೇಲೆ ಅದು ತುಂಬಾ ಹೈಲಿ ಅಬ್ಸರ್ವ್ ಮಾಡ್ತಾರಲ್ಲ ಅವ್ರಿಗೆ ಗೊತ್ತಾಗುತ್ತೆ, ಬಿಟ್ರೆ ಇನ್ನೇನು C P U G P U performance ಅಲ್ಲೆಲ್ಲ ಅಂತ ಚೇಂಜಸ್ ನಿಮಗೆ ಸಿಗಲ್ಲ. ಇನ್ನ ನೆಕ್ಸ್ಟ್ ಪಾಯಿಂಟ್ ಬಂದು ಎಲ್ರಿಗೂ ಗೊತ್ತಿರೋ ಹಾಗೆ ಎರಡನ್ನೂ ಫೈವ್ ಜಿ ಫೋನೇ ಆಗಿರುತ್ತೆ, ನೀವು ಯಾವ್ದಾದ್ರು ತಗೋಬಹುದು. ಇನ್ನ ಕಲರ್ ಡಿಫ್ರೆನ್ಸ್ ಇಷ್ಟ ಎರಡರಲ್ಲೂ ಬೇರೆ ಬೇರೆನೆ ಕಲರ್ಸ್ ಇದೆ. ಸೊ ತರ್ಟೀನ್ ಅಲ್ಲಿ ನಿಮಗೆ ಸ್ಟಾರ್ಲೈಟ್ ಮಿಡ್ ನೈಟ್ ಚೆನ್ನಾಗಿರುತ್ತೆ. ಇನ್ನ ಫೋರ್ಟೀನ್ ಬಂತು ಅಂತಂದ್ರೆ ಸ್ಟಾರ್ಲೈಟ್ ಮಿಡ್ ನೈಟ್ ಮತ್ತೆ ಪರ್ಪಲ್ ಕೂಡ ಚೆನ್ನಾಗಿರುತ್ತೆ. ನೀವು ಡೈರೆಕ್ಟ್ ಆಗಿ ನೋಡಿ ಕಲರ್ ನ ಚೂಸ್ ಮಾಡಿ ತಗೊಂಡ್ರೆ ತುಂಬಾ ಒಳ್ಳೇದು. ಆ, ಇನ್ನ ಸೆಕೆಂಡ್ ಹ್ಯಾಂಡ್ ಬೈ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಅಥವಾ ಹೊಸ ತಗೋತಿದ್ದೀರಾ ಅಂತ ಏನೇ ಆದ್ರೂ ಪ್ರೈಸ್ ಮೇಲೆ ನೀವು ಆಲ್ಮೋಸ್ಟ್ ಡಿಪೆಂಡ್ ಮಾಡ್ಬೇಕು. ನಿಮಗೆ ಆಕ್ಷನ್ ಮೋಡ್ ಬೇಕಾ, ನೀವು ಕ್ಯಾಮ್ರಾ ಅಷ್ಟೊಂದು ಯೂಸ್ ಮಾಡ್ತೀರಾ, ನೀವು ಬಜೆಟ್ ಆಗಿ ಬಜೆಟ್ ಹಾಕಿ. ಅದ್ ಬಿಟ್ರೆ ಜಿ ಪಿ ಯು ನಿಮಗೆ ಇಂಪ್ರೂವ್ ಅಂದ್ರೆ ಇಂಪ್ರೂವ್ಮೆಂಟ್ ಇರೋ ಅಂತ ಮೊಬೈಲ್ ಬೇಕಾ, ನೀವು ಗೇಮ್ ಆಡ್ತಿದ್ದೀರಾ, ಗ್ರಾಫಿಕ್ ಡಿಸೈನಿಂಗ್ ಅಂತಂದ್ರೆ ಎಡಿಟಿಂಗ್ ಆಗ್ಲಿ ಈ ತರ ಏನಾದ್ರೂ ತುಂಬಾ ಮಾಡ್ತಿದ್ದೀರಾ ಅಂತ ಅನ್ಸುತ್ತಾ, ಮತ್ತೆ ಬಂಡವಾಳ ಹಾಕಿ ಫೋರ್ಟೀನ್ ತಗೊಳ್ಳಿ. ಬ್ಯಾಟ್ರಿ ವೈಸ್ ಒಂದೇ ಒಂದು ಅವರ್ ಡಿಫ್ರೆನ್ಸ್ ಬಂದ್ರೆ ನಿಮಗೆ ಮ್ಯಾಟರ್ ಆಗುತ್ತಾ, ನೀವು ತಗೊಳ್ಳಿ ಫೋರ್ಟೀನ್. ಕ್ರಾಶ್ ಡಿಟೆಕ್ಷನ್ ಹೆಲ್ಪ್ ಆಗಲ್ಲ ಸುಮ್ಮನೆ, ಆದ್ರೂ ಒಂದು ಫೋರ್ಟೀನ್ ಇಂದ ಇಂಟ್ರೊಡ್ಯೂಸ್ ಆಗಿದೆ, ಇನ್ ಕ್ರಾಶ್ ಕ್ರಾಶ್ ಡಿಟೆಕ್ಷನ್ ವರ್ಕ್ ಆಗ್ಬೇಕು ನಿಮಗೆ ಬೇಕು ಅನ್ಸಿದ್ರೆ ಬಂಡವಾಳ ಹಾಕ್ಬಿಟ್ಟು ತಗೊಳ್ಳಿ. ಟೋಟಲಿ ನೀವು ಇದನ್ನೆಲ್ಲಾ ಫೀಚರ್ಸ್ ನ ಯೂಸ್ ಮಾಡ್ತೀನಿ ಅಂತ ಅಂದ್ರೆ ನೀವು ಫೋರ್ಟೀನ್ ತಗೊಳ್ಳಿ. ಇಲ್ಲ ನನಗೆ ಬೇಸಿಕ್ ಒಂದು ಮೊಬೈಲ್ ಸಾಕು, ಕಮ್ಮಿ ಪ್ರೈಸಿಗೆ ಬೇಕು ಅಂತ ಅಂದ್ರೆ ತರ್ಟೀನ್ ಶುರು ಆಗುತ್ತೆ, ನೀವು ಆರಾಮಾಗಿ ತರ್ಟೀನ್ ತಗೋಬಹುದು. ಅದು ಅಲ್ಲದೆ ನಿಮಗೆ ಯಾವ್ದೇ ಆಗ್ಲಿ, ಹೊಸದೇ ಆಗ್ಲಿ ಹಳದೇ ಆಗ್ಲಿ, ಏನೇ ತಗೋತೀನಿ ಅಂತಂದ್ರೆ ತರ್ಟೀನ್ ಸ್ವಲ್ಪ ಕಮ್ಮಿ ಪ್ರೈಸ್ ಅಲ್ಲೇ ಸಿಗುತ್ತೆ. ಸೊ ನೀವು ಸೆಕೆಂಡ್ ಹ್ಯಾಂಡ್ ಮೊಬೈಲ್ ಏನಾದ್ರು ತಗೋತೀರಾ ಅಂತ ಅಂದ್ರೆ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ತಗೊಳ್ಳುವಾಗ ಏನೇನೆಲ್ಲ ಚೆಕ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಇದಾಗಿತ್ತು ಎರಡು ಫೋನಿಗೂ ಇರೋ ಡಿಫ್ರೆನ್ಸ್ ಅಂತ ಅಂದ್ಬಿಟ್ಟು. ಈ ವಿಡಿಯೋ ನೋಡಿ ನಿಮ್ಗೆ ಏನಾದ್ರು ತಿಳ್ಕೊಂಡಿದ್ದೀನಿ, ಹೆಲ್ಪ್ ಆಗಿದೆ ಅನ್ಸಿದ್ರೆ ಮಾತ್ರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಮತ್ತೆ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.